ಹುಷಾರಮ್ಮ, ಮಗುನ್ ಚೆನ್ನಾಗಿ ನೋಡ್ಕೋ. ಸರಿ ಅತ್ತೆ. ಅವನ್ ಶಿವು ಯಾವಾಗ ಬರ್ತಾನೋ ಗೊತ್ತಿಲ್ಲ. ನಾನಿವತ್ತು ಹೋದ್ರೆ ಏನು ಬರೋದು, ಯಾವಾಗ ಬರ್ತೀನೋ ಗೊತ್ತಿಲ್ಲ. ಮಗು ನೋಡ್ಬೇಕಂತ ಅನಿಸ್ತಿರುತ್ತೆ, ಆದರೆ ಏನು ಮಾಡೋದು, ಬರೋಕ್ಕಾಗಲ್ಲ. ಅದಕ್ಕೆ ನಿಮ್ಮ ತಾಯಿಗೆ ಹೇಳ್ದೆ ಐದು ತಿಂಗಳಾದ್ಮೇಲೆ ಕಳಿಸ್ಕೊಟ್ಬಿಡಿ ಅಂತ, ಒಂಬತ್ತು ತಿಂಗಳ ಗಂಟೆ ಇರಲಿ ಅಂತಾರೆ. ನೋಡೋಣ. ಸರಿ ಆಯಿತು, ಶಿವು ಏನು ಮಾಡ್ತಾನೆ ನೋಡೋಣ. ಅವ್ರು ಬೇರೆ ಸ್ವಾತಿನೂ ಮತ್ತು ಕಾಂತರಾಜ್ ಇಬ್ಬರು ಬರ್ತಿಲ್ಲ. ಏನು ಮಾಡೋದು ಪಾಪ ಕೆಲಸ ಅವನಿಗೆ. ಅವನಲ್ಲೇ ಇರಲಿ, ಶಿವುಗೆ ಆಫೀಸಿಗೆ ಬಂದು ಹೆಲ್ಪ್ ಮಾಡ್ಕೊಡ್ಬೇಕು ತಾನೆ. ಏನಪ್ಪ ಏನೋ ಅರ್ಥನೇ ಮಾಡ್ಕೊಳ್ಳಲ್ಲ. ಅವಳು ಸ್ವಾತಿನೂ ಇವಾಗಲೇ ಬರೋಂಗೆ ಕಾಣ್ತಿಲ್ಲ, ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಏನೇನೋ ಮಾತಾಡ್ತಾಳೆ. ಹೌದಾ, ಏನಾಯ್ತು? ಅಯ್ಯೋ ಬಿಡು, ಅವಳ್ದು ಯಾವಾಗಲೂ ಇದ್ದಿದ್ದೆ. ನಿನಗೆ ಮಗು ಆಗಿದೆಯಲ್ಲ, ಅವಾಗೆಲ್ಲ ಮಗು ಬೇಡ ಅಂತಿದ್ಲು. ನಾನು ಮಗುನ ಇಷ್ಟಪಡೋದು ನೋಡಿ ನಾನು ಮಗು ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದಾಳೆ. ಆದರೆ ಹಾಸ್ಪಿಟ್ಲ್ಗೆ ಹೋಗಿದ್ದಾಳೆ, ಮಗು ಆಗೋದು ಸ್ವಲ್ಪ ಕಷ್ಟ ಅಂತ ಹೇಳಿದ್ರಂತೆ ಡಾಕ್ಟ್ರು. ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾಳೆ, ಬೇಜಾರು ಮಾಡ್ಕೊಂಡಿದ್ದಾಳೆ, ನನ್ನ ಮೇಲೂ ಕೋಪ ಮಾಡ್ಕೊಂಡಿದ್ದಾಳೆ. ಓ ಹೌದಾ? ಹೌದಮ್ಮ, ನೋಡ್ತೀನಿ, ಅವ್ರ ಮನೆಗೆ ಹೋಗಿ ಸಮಾಧಾನ ಮಾಡಿ ಕರ್ಕೊಂಡು ಬರ್ತೀನಿ. ಇವಾಗ ಏನಾಗಲ್ಲ, ಯಾಕಾಗಲ್ಲ, ಆಗುತ್ತೆ ಬಿಡಿ, ನಿಧಾನಕ್ಕೆ ಆಗ್ಬೋದೇನೋ. ಹೌದು, ಅವಾಗೆಲ್ಲ ಬೇಡ ಬೇಡ ಅಂತ ಟ್ಯಾಬ್ಲೆಟು ಇಂಜೆಕ್ಷನು ಅಂತ ತಗೋಬಿಟ್ಲು. ಇವಾಗ ಬೇಕು ಅಂದರೆ ಹೆಂಗಾಗುತ್ತೆ? ಎಲ್ಲ ನಮ್ಮ ಕೈಯಲ್ಲಿ ಇರ್ತಾ ಹೇಳು. ಅದಕ್ಕೆ ದೇವ್ರು ಕೊಟ್ಟಾಗ ತಗೋಬೇಕು. ನೀನು ಅಷ್ಟೇ ಅಮ್ಮ, ಒಂದು ಮಗು ಆಗಿದೆ ಹಂಗೆ ಹಿಂಗೆ ಅಂತ ಸಾಕು ಅನ್ಕೊಂಡಿರ್ಬಾರ್ದು. ಇನ್ನೊಂದು ಮಗು ಆದ್ರೂ ನೀನು ತಲೆ ಕೆಡ್ಸ್ಕೊಬಾರ್ದು ಆಯ್ತಾ? ಹ್ಞೂ ಆಯ್ತು ಅತ್ತೆ, ಎರಡಿಲ್ಲ ಅಂದರೆ ಮೂರು ಮಕ್ಕಳಾದ್ರೂ ಆಗಲಿ, ನೀನು ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ಆಯ್ತಾ, ಪ್ಲೀಸ್. ಅಯ್ಯೋ ಇಲ್ಲ ಅತ್ತೆ, ನಾನೇ ಹಂಗೆ ಮಾಡಲಿ. ಸರಿನಮ್ಮ. ಓ ಇನ್ನೂ ಮಗ ತೊಡೆ ಮೇಲೆ ಇದ್ದದಾ? ಊಟ ಮಾಡಿ ಬನ್ನಿ. ಹಾಂ ಮಾಡ್ತೀನಿ, ಹೊರಡ್ಬೇಕು. ಪೂಜಾ ನಿಂಗೆ ಇಲ್ಲೇ ಹಾಕಬತ್ತೀನಿ, ನೀವು ಇಲ್ಲೇ ಊಟ ಮಾಡಿ. ಬೇಡ ಬೇಡ, ನಾನು ಅಲ್ಲಿ ಬಂದು ಮಾಡ್ತೀನಿ, ಇವಳಿಗೆ ಹಾಕೊಡಿ ಸುಮ್ಮನೆ ಯಾಕೆ? ಅಯ್ಯೋ ಏನಾದದು ಏನು ಬೇರೆರಾ, ಮಕ್ಕಳು ಇಲ್ಲೇ ಹಾಕಬತ್ತೀನಿ. ಪರವಾಗಿಲ್ಲ, ಪೂಜಂಗೆ ಹಾಕೊಡಿ ಇಲ್ಲಿ, ನಾನು ಅಲ್ಲೇ ಬಂದು ಊಟ ಮಾಡ್ತೀನಿ. ಸರಿ ಪೂಜಾ ಹಾಕಬತ್ತೀನಿ, ಮಗ ತೊಡೆ ಮೇಲೆ ಹಾಕ ಊಟ ಮಾಡು. ಬನ್ನಿ ಅಕ್ಕ ನೀವು. ತಗೊಮ್ಮ, ಕೆಳಗೆ ಮಲಗಿಸ್ಬಿಟ್ಟು ಊಟ ಮಾಡು. ಅಯ್ಯೋ ಕೆಳಗೆ ಮಲಗಿಸ್ಬೇಡ, ತೊಡೆ ಮೇಲೆ ಹಾಕ ಉಣ್ಬೇಕು. ನೀವು ಬನ್ನಿ, ಅವಳಿಗೆ ಹಾಕೊಡ್ತೀನಿ ನಾನು. ತಗವ ಊಟ ಮಾಡು, ಮಗಿನ ತೊಡೆ ಮೇಲೆ ಹಾಕ ಊಟ ಮಾಡು. ಏ ಯಾಕೆ ಹೋಗವ? ಇದೇನು ಮಗ, ನೀನು ಉಣ್ಣದ್ ಮಗಿಗೆ ಹೋಗ್ಬೇಡ್ವಾ? ತೊಡೆ ಮೇಲೆ ಹಾಕ ಉಣ್ಣು. ಓ ಚೆನ್ನಾಗಿ ಹೇಳ್ತಿದ್ದಿ ಬಿಡು, ಹಂಗೆ ಉಣ್ಬೇಕು ಬಾಣ್ತಿರು. ಮಗ ತೊಡೆ ಮೇಲೆ ಹಾಕೊಂಡು ಆಯ್ತು ಹೋಗು, ನಾನು ಉಣ್ತೀನಿ. ಈ ಕೊಡೋಗ ಅತ್ತೆಗೆ, ಅವ್ರು ಆಗ್ಲೇ ಹೋಗಾರು. ಇನ್ನು ಊಟ ಮಾಡ್ಕೋ ಹೋಗೋದಕ್ಕೆ ಸುಮ್ಮನೆ ಆಗೋರೆ, ಈ ಕೊಡೋಗು ಹೋಗ್ಲಿ. ಅಪ್ಪ ಯಾಕಂಗ್ ಆಡ್ತಿದ? ಅತ್ತೆ ಇಲ್ಲದೆ ಗೊತ್ತಾಯ್ಕಿಲ್ವಾ? ಜಲ್ದಿ ಅಡ್ಗೆ ಮಾಡಿಲ್ಲ ಅಂತ ಜಗಳ ಮಾಡೋದು, ಮುದ್ದೆ ಮಾಡಿಲ್ಲ ಅಂತ ಜಗಳ ಮಾಡೋದು, ಮತ್ತೆ ಏನ್ ಅನ್ಕೊಳಕಿಲ್ಲ. ಇವ್ರೇನ್ ಬಾಡ್ನೆ ಸೊಂಡಿ ಎಷ್ಟು ಕಾಲ ಆಯ್ತು ಅನ್ನಕ್ಕಿಲ್ವಾ? ಆ ಗುಡ್ಸಟ್ಟಿ ನನ್ನ ಮಗ ಹಂಗೆ ಕಣ್ ಸುಮ್ನಿರು. ಯಾರಿರ್ಲಿ ಬಿಡ್ಲಿ, ಮರ್ಯಾದೆ ತೆಗಿತಾನೆ. ಹಂಗೂ ಉಂಡಿಲ್ಲ ಹಂಗೆ ಹೋಗವನೆ, ಹಸ್ಕ ಇರ್ಲಾಕು. ಯಾಕಂಗ್ ಆಡ್ದಪ್ಪ? ಬಾಯಿ ಮುಚ್ಕ ಇದ್ದಾನೆ, ಮನೆಗೆ ಯಾರು ಬರ್ಲಿ ಬಿಡ್ಲಿ. ಏಯ್ ಹೋಗಿರವ ನೀವಾರವೇ, ನಾ ಹೋಗಿದ್ರೆ ಅರ್ತ್ಕೊಳಕಿಲ್ಲ ಅವನು. ಮಕ್ಳ ಕೈಲಿ ಉಗಿಸ್ಕೊಳ್ಳಿ. ನಮ್ಮ ಅತ್ತೆ ಬೇಜಾರು ಮಾಡ್ಕೊಂಡಿತ್ತು, ಅವ್ರು ಏನು ಅನ್ಕೊಳಕಿಲ್ಲ, ನಾನು ಇರೋದ್ಕಂಗ ಆಡಾರೇನೋ ಅನ್ಕೊಳಕಿಲ್ವಾ? ವಾಂಗ್ ಅಂತಿತಾ? ಅಯ್ಯೋ ಅವ್ರನ್ನಿಲ್ಲ ಬಾಯ್ಬಿಟ್ಟು ನಾನು ಹೇಳ್ತಿರೋದು. ಅಯ್ಯೋ ಅಂದಿದ್ದಿದ್ದೆ ಅಕ್ಕತೆಗೆ ಯಾರು ಹೊಡೆದಾರ ಹೊಡೆದ್ರು ಸಾಯರು, ಎಷ್ಟು ಹೇಳಿದ್ರು ಅಷ್ಟೇ. ಈಗ ಹೋಗವನೆ ಅನ್ನ ಮಾಡೋರೆ ಅಂತ. ಸರಿ ಹೋಗಮ್ಮ ಆಯ್ತು, ಈ ಕೊಡಗ ಅತ್ತೆಗೆ. ಹ್ಞೂ ಉಣ್ಣು ನೀನು. ಚಿನಿ ಬಂಗಾರಿ ಮನಿಕೋ ನೀನು ಕೆಳಗೆ, ನಿಮ್ಮ ಅಜ್ಜಿ ತೊಡೆ ಮೇಲೆ ಹಾಕೊಂಡೇ ಊಟ ಮಾಡಬೇಕು ಅಂತಿದೆ, ನಾನು ಉಣ್ಣೋದು ನಿನಗೆ ಹೋಗ್ಲಿ ಅಂತ. ಅದೇನು ಮೂಡ್ ನಂಬಿಕೆ, ಒಂದಕ್ಕೊಂದು ಸಂಬಂಧ ಇರಕ್ಕಿಲ್ಲ. ಮನಿಕೋ, ನಾನು ಊಟ ಮಾಡಿಬಿಟ್ಟು ಆಮೇಲೆ ಎತ್ಕೋತೀನಿ ಆಯ್ತಾ? ಮನಿಕೋ ಬಾ, ಅಳ್ಬೇಡ. ಊಟ ಮಾಡಗಂಟ ಅಳ್ಬಾರ್ದು, ಕಕ್ಕ ಮಾಡಬಾರ್ದು, ಉಚ್ಚೆ ಮಾಡಬಾರ್ದು, ನೆಮ್ಮದಿಯಾಗಿ ಊಟ ಮಾಡಕ್ ಬಿಡು.
ನಂಗೆ ಗೊತ್ತು ನಿಂದೇ ಅನ್ನ ಉಣ್ಣಕ್ ಬಿಡಕ್ಕಿಲ್ಲ ಅಂತ. ಅಮ್ಮ ಬಾಯ್ಲಿ ಎತ್ಕೊ ಉಣ್ಣ, ಅಳ್ತಾನೆ ಊಟ ಮಾಡ್ಬೇಕು. ತೊಡೆ ಮೇಲೆ ಹಾಕ ಉಣ್ಣವ. ಏ ಬಾಯ್ಲಿ ರೋಜಾ, ಮೊಗ ಎತ್ಕವ ಉಣ್ಲಿ ಅವಳು ಅಳ್ತಾದೆ. ಅಯ್ಯೋ ಮಕ್ಳಂಗೆ ಕಣವ, ಅವ್ವ ಉಣುವಾಗ್ಲೇಯ ಅಳದು ಆ ಕಕ್ಕ ಮಾಡೋದು ಹುಚ್ಚ ಒಯ್ಯೋದು ಇದೇ ಬರಿ. ಅಕ್ಕ ಬನ್ನಿ, ನಾನು ಎತ್ಕೊಂಡು ಊಟ ಮಾಡ್ತೀನಿ. ಊಟ ಮಾಡಿ ಊಟ ಮಾಡಿ ನೀವು. ಆ, ರೋಜಾ ಎತ್ಕೋತಾಳೆ. ಮಟನ್ ಸಾಂಬಾರು ತುಂಬ ಚೆನ್ನಾಗಿದೆ. ಯಾಕೆ ನಿಮ್ಮ ಮನೆಯವ್ರು ಮುದ್ದೆ ಬೇಕು ಅಂತ ಹಂಗೆ ಮಾತಾಡ್ತಿದ್ರಾ? ಅಯ್ಯೋ ಬುಡಿ, ಅವ್ನು ಯಾವಾಗ್ಲೂ ಹಂಗೆ ಮುದ್ದೆ ಮಾಡಿಲ್ಲ ಅನ್ನ ಉಣ್ಣ ಕೈಕಿಲ್ಲ ಅನ್ಕೊಂಡು ಹೋಗೋನೆ, ಬತ್ತಾನೆ ಆಮೇಲೆ ತಿರ್ಗವ. ಅಯ್ಯೋ ಮಾಡ್ಕೊಡಿ ಅವ್ರಿಗೆ ಯಾವ್ದು ಬೇಕದು. ಹ್ಞೂ ಮಾಡ್ಕೊಡ್ತೀನಿ. ಸಾಂಬಾರು ತಗೋಗಿ ನಿಮ್ಮ ಮಗನ್ಗೂ. <laughs> ಅಯ್ಯಯ್ಯೋ ಬೇಡ ಬೇಡ, ತಗೋಗಿ ಟಿಫನ್ ಗಿರಿಗೆ ಹಾಕೊಂಡು ಬೆಳ್ಳುಳ್ಳಿ ಗಿಳ್ಳುಳ್ಳಿ ಕಟ್ಕೊಡ್ತಾಳೆ. ಅಯ್ಯೋ ಬೇಡ ಬೇಡ. ಅಯ್ಯೋ ಬುಡಿ ಅತ್ತಾಗಿ ಇಲ್ಲಿಂದ ಅಲ್ಲಿಗೆ ಅಂಟಾಕ್ ಹೋಗ್ಬೇಕು, ಅಲ್ಲೇ ಮಾಡ್ಕೊ ಊಟ ಮಾಡ್ತಾರೆ. ನಿಮ್ಮ ಮಗನ ಕೆಲಸವೇನೋ ಬರ್ನೇ ಇಲ್ಲ ಒಂದ್ಸತಿನೂ. ಹ್ಞೂ ತುಂಬ ಕೆಲಸ, ನಮ್ಮ ಹಿರಿ ಮಗ ಬಂದಿಲ್ವಲ್ಲ, ಎರಡು ಕೆಲಸನೇ ಉಣ್ಗೆ ಆಗ್ಬಿಟ್ಟಿದೆ. ಸಿಕ್ಕಿಲ್ಲ ಬಿಡಿ ಪಾಪ, ಕೆಲಸ ಮುಖ್ಯ ಅಲ್ವಾ. ಹೌದದು, ನಾನು ಹೋದ್ರೆ ಬರ್ಬೋದು ಅನ್ಕೋತೀನಿ, ನೋಡ್ತೀನಿ ಹೇಳ್ತೀನಿ ಹೋಗಿ ನೋಡ್ಕೊಂಬ ಅಂತ. ಅಯ್ಯೋ ಬುಡಿ ಆಯ್ತು, ಕೆಲಸ ಇದ್ಮೇಲೇನು, ನಾನು ಇನ್ನು ಯಾವಾಗ ಬರ್ತೀನೋ ಏನೋ. ನೋಡಿ ಆದ್ರೆ ಕಳ್ಸ್ಕೊಡಿ ಐದು ತಿಂಗಳಿಗೆ. ಆಯ್ತು ನೋಡಕ್ಕಾಯ್ತದೆ ಬಿಡಿ, ನಾಮಕರಣ ಕಿವಿ ಚುಚ್ಚೋದು ಏನೋ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಕಳ್ಸ್ಕೊಡಿ. ಆಯ್ತು ಬಿಡಿ, ನೋಡಕ್ಕಾಯ್ತದೆ ಇನ್ನು ಟೈಮ್ ಅದೆಲ್ಲ. ನಾಮಕರಣ ಮಾಡ್ತೀನಿ ಅಂದ್ರೆ ಯಾವಾಗ ಮಾಡ್ತೀರಾ? ತುಂಬ ಗ್ರ್ಯಾಂಡಾಗಿ ಮಾಡೋಣ. ಅಯ್ಯೋ ಅವ್ವ, ನಮ್ಮ ಕೈಲಿ ಗ್ರ್ಯಾಂಡಾಗಿ ಮಾಡೋಕ್ಕಾಗದ, ನಮ್ಮ ಕೈಲಿ ಎಷ್ಟಾಯ್ತದೆ ಅಷ್ಟು ಮಾಡ್ಕೋತೀವಿ. ಅಯ್ಯೋ ಅಮ್ಮ, ನೀವೇನು ತಲೆ ಕೆಡ್ಸ್ಕೊಬಿಡಿ, ನೀವು ಒಂದು ರೂಪಾಯಿನೂ ಖರ್ಚು ಮಾಡ್ಬಿಡಿ, ಎಲ್ಲ ನಾನು ನೋಡ್ಕೋತೀನಿ, ತುಂಬ ಗ್ರ್ಯಾಂಡಾಗಿ ಮಾಡೋಣ. ಅಯ್ಯೋ ಬ್ಯಾಡಿ ಬೇಡಿ, ಅದೆಲ್ಲ ಏನು ಬೇಡಿ, ನಮ್ಮ ಕೈಲಾದಂಗೆ ನಾವು ಮಾಡ್ತೀವಿ ಸಿಂಪಲ್ ಆಗಿ. ನಿಮ್ಗೆ ಯಾಕೆ ತೊಂದರೆ? ಹಂಗೂ ನೀವು ಮಾಡ್ಕೋಬೇಕು ಅಂದ್ರೆ ನಿಮ್ಮ ಮನೆಗೆ ಬಂದಾಗ ಬರ್ತಡೆ ಗಿರ್ತಡೆ ಜೋರಾಗಿ ಮಾಡ್ಕೊಳ್ಳಿ. ಇಲ್ಲಿ ನಮ್ಗೆ ಆದಂಗೆ ಏನು ಬೇಕಾದ್ ಮಾಡ್ಕಳಿಸ್ತೀವಿ. ಆಯ್ತು ಬಿಡಿ, ನಿಮ್ಮ ಇಷ್ಟ. ಬರ್ತಡೆ ಅಂತೂ ತುಂಬ ಗ್ರ್ಯಾಂಡಾಗಿ ಮಾಡಿದ್ರೆ ಆಯ್ತು. ಹ್ಞೂ ಮತ್ತೆ ಸರಿ, ನೀವು ಊಟ ಮಾಡಿ ಅಮ್ಮ, ಊಟ ಮಾಡಿ ಅಮ್ಮ. ಮಾಡವ ಮಾಡು, ಆಮೇಲೆ ಮಾಡ್ತೀವಿ ಮಾಡು. ನೀವು ಮಾಡಿ ಆಮೇಲೆ ನಾವು ಮಾಡ್ತೀವಿ ಎಲ್ಲ ಒತ್ತಿಗೆ ಕೂತ್ಕೊಂಡು. ಹ್ಞೂ ಸಾಂಬಾರಂತೂ ತುಂಬ ಇಷ್ಟ ಆಯ್ತು ನನಗೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ನಿಮ್ಮ ಮಗಳಂಗೆ ಪೂಜಾ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಹ್ಞೂ ಚೆನ್ನಾಗಿ ಮಾಡ್ತಾಳೆ, ಹುಸಿ ಚೆನ್ನಾಗಿ ಮಾಡಲ್ಲ. ಸರಿ ಆಯಿತು, ನಂಗೆ ಟೈಮ್ ಆಗುತ್ತೆ, ಹೊರಡ್ತೀನಿ. ಹೊರಟಿರ ಇದ್ದಿದ್ರೆ ಆಯ್ತಿತ್ತು. ಇಲ್ಲ ಇಲ್ಲ, ಇಷ್ಟೊತ್ತಿರೋದೇ ಹೆಚ್ಚು. ಅಷ್ಟೊಂದು ಹಿಂಸೆ ಮಾಡಿದ್ರಲ್ಲ, ಮಟನ್ ಬೇರೆ ತರಿಸ್ಬಿಟ್ಟಿದ್ರಿ ನನಗೋಸ್ಕರ ಅಂತ, ಅದಕ್ಕೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ. ಬೇಜಾರು ಮಾಡ್ಕೋಬೇಡಿ, ಇನ್ನೊಂದ್ಸಲ ಆದಾಗ ಬರ್ತೀನಿ. ಸರಿ ಅಕ್ಕ ಆಯಿತು, ಹೇಳಿ ಬರ್ತೀನಿ ಪೂಜೆಗೆ ಹೋಗ್ತೀನಿ ಅಂತ. ಬನ್ನಿ ಅತ್ತೆ. ಪೂಜಾ ಆ, ಹೊರಡ್ತಿದ್ದೀನಮ್ಮ ನಾನು. ಕುತ್ಕೊಳ್ಳಿ ಅತ್ತೆ, ಹೋಗೋರಿ. ಇಲ್ಲ ಇಲ್ಲ, ನೀನು ಊಟ ಮಾಡು, ನಾನು ಹೊರಡ್ತೀನಿ. ಪಾಪು ಎಲ್ಲಿ? ಆ ರೋಜಕ್ಕ ಕರ್ಕೊಂಡಿದ್ದಾಳೆ. ಸರಿನಮ್ಮ, ಹುಷಾರಾಗಿ ನೋಡ್ಕೊ. ನೀನು ಹುಷಾರು, ಟೈಮ್ ಟೈಮ್ ಚೆನ್ನಾಗಿ ಊಟ ಮಾಡು, ಮಗುಗೂ ಚೆನ್ನಾಗಿ ಹಾಲು ಕುಡ್ಸು. ಏನಾದ್ರೂ ಇದ್ರೆ ಫೋನ್ ಮಾಡು ಆಯ್ತಾ? ಬರ್ತೀನಿ, ಇನ್ನು ಯಾವಾಗ ಬರ್ತೀನಿ ಅಂತ ಗೊತ್ತಿಲ್ಲ, ನೋಡೋಣ. ಆ, ಪಾಪು ಅಲ್ಲೇ ಇದೆಯಾ? ಸರಿ ನೋಡ್ಕೊಂಡು ಬರ್ತೀನಿ, ಹುಷಾರು. ಸರಿ ಅತ್ತೆ, ಹುಷಾರು, ಹೋದ್ಮೇಲೆ ಫೋನ್ ಮಾಡಿ. ಆಯ್ತಮ್ಮ, ಬರ್ಲಾ? ಬಾಯ್ ಬಾಯ್. ಯೋ ಬಂಗಾರಿ, ಹೋಗಿ ಬರ್ತೀನಿ, ಬಾಯ್, ಹುಷಾರು. ನೋಡಕ್ ಬರ್ತೀನಿ ಆಮೇಲೆ, ನೋಡಂಗ್ ಆದ ತಕ್ಷಣ ಬರ್ತೀನಿ ಆಯ್ತಾ? ಅಳ್ಬೇಡ, ಬಾಯ್. ನಿಂಗೊಂದು ಒಳ್ಳೆ ಹೆಸರು ಹುಡುಕ್ತೀನಿ ಆಯ್ತಾ? ಹಾಯ್ ಫ್ರೆಂಡ್ಸ್, ನಿಮ್ಗೆ ಹೇಳೋದನ್ನೇ ಮರ್ತ್ಬಿಟ್ಟೆ, ನನ್ನ ಮೊಮ್ಮಗನ್ಗೆ ಒಂದು ಒಳ್ಳೆ ಹೆಸರು ಬೇಕು. ನೀವೇ ಹೇಳ್ತೀರಾ? ಗಂಡ್ಮಗು ಅಲ್ವಾ? ನಿಮ್ಗೆ ಯಾವ ಹೆಸರು ಇಷ್ಟನೋ, ಯಾವ ಹೆಸರು ಇಡಬೇಕು ಅಂತ ಅನ್ಸುತ್ತೋ ದಯವಿಟ್ಟು ಕಮೆಂಟ್ ಮಾಡಿ. ಅದರಲ್ಲಿ ಯಾವುದಾದ್ರೂ ಒಂದು ಹೆಸರು ತಗೊಂಡು ಅದೇ ಹೆಸರು ಇಡ್ತೀನಿ, ಓಕೆನಾ? ಯಾವ ಹೆಸರು ಇಡೋದು ಅಂತ ಕಮೆಂಟ್ ಮಾಡಿ. ಅಷ್ಟರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಇಡೋಣ, ಓಕೆನಾ? ಮಿಸ್ ಮಾಡದೆ ಕಮೆಂಟ್ ಮಾಡಿ ಯಾವ ಹೆಸರು ಇಡಬೇಕು ಅಂತ. ಸರಿ ಬರ್ತೀನಿ, ಟೈಮ್ ಆಯಿತು. ಸರಿ ಟೈಮ್ ಆಯಿತು, ಬರ್ತೀನಿ. ಹ್ಞೂ ಆಯಿತು.
ರೋಜಾ, ಒಳಗಡೆ ಕರ್ಕೊಂಡು ಹೋಗಮ್ಮ, ಹೊರಗಡೆ ಕರ್ಕೊಂಬರ್ಬೇಡ. ಸರಿ ಅತ್ತೆ. ಸರಿ ಅಮ್ಮ, ಬರ್ತೀನಿ. ಕರ್ಕೊಂಡು ಹೋಗು ಮಗುನ ಒಳಗಡೆ. ಮಗುನ ತುಂಬ ಹೊರಗಡೆ ಕರ್ಕೊ ಬರ್ಬೇಡಿ, ಯಾರಿಗೂ ತೋರಿಸ್ಬೇಡಿ, ದೃಷ್ಟಿ ಆಗ್ಬಿಡುತ್ತೆ. ಹ್ಞೂ ಆಯ್ತು ಬಿಡಿ. ನಂಗಂತೂ ಮಗುನ್ ಬಿಟ್ಟು ಹೋಗೋಕೆ ಬೇಜಾರು, ಏನು ಮಾಡೋದು, ಹೋಗ್ಲೇಬೇಕು. ಬರ್ತೀನಿ. ಬರ್ತೀನಮ್ಮ. ಹ್ಞೂ ಆಯ್ತು ಕಣವ, ಜೋಪಾನ. ಸರಿ, ಹೋಗಿದ್ದು ಬಂದಿರಾ? ಹಾಂ ಹಾಂ ಸರಿ. ಹ್ಞೂ ಹೆಂಗೆಂಗಿದ್ದವ್ರು ಹೆಂಗೆ ಚೇಂಜ್ ಆಯ್ತಾರಲ್ವಾ? ಯಾಕತೆ? ಅದೇ ಪೂಜಾ ಅವ್ರ ಅತ್ತೆ ಹೆಂಗಿದ್ರು, ಮದುವೆ ನಿಲ್ಸಕ್ಕೆ ಏನೇನೆಲ್ಲ ಪ್ರಯತ್ನ ಪಟ್ರು. ಈಗ ನೋಡು, ಒಂದು ಮಗ ಆದ್ಮೇಲೆ ಮೊಮ್ಮಗನ್ ಬಿಟ್ಟಿರಕ್ಕಾಗ್ದಾನೆ ಎಷ್ಟು ಬೇಜಾರು ಮಾಡ್ಕೋತಿದಾರು. ಹ್ಞೂ ಮತ್ತೆ ಎಲ್ಲ ಹಂಗೆ ಇದ್ಬಿಟ್ಟಾರ, ಚೇಂಜ್ ಆಯ್ತಾರ ಬನ್ನಿ. ಹೆಂಗೋ ಚೇಂಜ್ ಆಗಾರಲ್ಲ, ಅಷ್ಟೇ ಸಾಕು. ಪಾಪ ಅವ್ರ ಇಡೀ ಸೊಸೆಗೂ ಮಗ ಆಗ್ಬಿಟ್ರೆ ಸಾಕು. ಆಯ್ತದ ಹಾಕು. ಓಹೋ, ಯಾಕಕ್ಕ ನಿಮ್ಮ ಬೀಗರು ಬೇಜಾರು ಮಾಡ್ಕೊಂಡಂಗೆ ಹೋಯ್ತಾರಲ್ಲ? ಅದೇ ಕಣವ, ಅವ್ರ ಮೊಮ್ಮಗನ್ ಬಿಟ್ಟು ಹೋಗ್ಬೇಕಲ್ಲ ಅಂತ. ಹಾ, ಹಂಗೂ ಉಂಟಾ? ಮಗ ಬಿಟ್ಟೋಯ್ತಾನೆ ಅಂತ ಬೇಜಾರು ಮಾಡ್ಕೊಯ್ತಿದಾರಾ? ಹ್ಞೂ ಮತ್ತೆ ಮಗ ಕಂಡ್ರು ಹುಸಿ ಆಸೆ ಅವ್ರಿಗೆ. ಅವ್ರಿಗೆ ಇಲ್ಲಿ ಇರೋಕ್ಕೂ ಆಯ್ತಲ್ಲ, ಹೋಗಕ್ಕೂ ಆಯ್ತಲ್ಲ, ಹಂಗೆ ಎರಡೆರಡು ಮನ್ಸು ಮಾಡ್ಕೊ ಹೋಯ್ತಾರೆ. ಅಲ್ಲ ಅವ್ರ ಮಗನ್ಗೆ ಅವ್ರ ಗಂಡಂಗೆಲ್ಲ ಮಾಡ್ಕೊ ಇರ್ಬೇಡವಾ? ಅದಕ್ಕೆ ಹೆಂಗೂ ಅಷ್ಟೇ ಆಸಾಗವರೆಲ್ಲ ಬಿಡು. ಇವು ಅಷ್ಟೇ ಅಲ್ಲ ಕಣವ, ಮಗಿಗೆ ಒಸ್ಸಿ ತಂದಿಲ್ಲ, ಬೇಕಾದಂಗೆ ಬಟ್ಟೆ, ಕಾಲ್ಚೀಲ ಅಂತೆ, ಟೋಪಿಗಳಂತೆ, ಸ್ವೆಟ್ರ್ ಅಂತೆ, ಅವೇನೇನೋ ಕ್ರೀಮ್ ಗೀಮ್ಗಳು ಹೊಸ್ಸಿ ತಂದ್ಕೊಟ್ಟಿಲ್ಲ. ಆಮೇಲೆ ಸರ ಕತ್ಗೆ ಚಿನ್ನದ ಸರ ತಂದಾಕವ್ರೆ, ಒಸಿದಪ್ಪ ಇಲ್ಲ. ಬಾ ನೋಡ್ಬೇಕಾರೆ ಹೆಂಗದೆ ಅಂತ. ಹಾ, ಚಿನ್ನದ ಸರವಾ ಆಲೆ ತಂದಾಕಿದಾರ ಮಗಿಗೆ? ನೀವು ತರ್ಬೇಕು ತಾನೇ, ಅವರೇ ತಂದವ್ರೆ ಅಂತಿದ್ದೀರಲ್ಲ. ಅಯ್ಯೋ, ಅವ್ರಿಗೇನು ಯಾವ್ದು ಕಮ್ಮಿ ಅವ, ಮೈ ತುಂಬಾ ಚಿನ್ನ ಮಾಡ್ಕ ಹಾಕಬಹುದು. ಅಂತದ್ರಲ್ಲಿ ಮಗಿಗೊಂದು ಸರ ಮಾಡ್ಸಿರೋದು ಯಾವ ಲೆಕ್ಕ? ಹಂಗು ನಾಮಕರಣವಾಗ ಗ್ರ್ಯಾಂಡ್ ಆಗ ಮಾಡಿ, ನೀವು ಒಂದು ರೂಪಾಯಿನೂ ಕೊಟ್ಬಿಡಿ, ನಾವೇ ಮಾಡ್ತೀವಂದ್ರು. ಅದೇ ಹಾಕ್ಬೇಕು ಬ್ಯಾಡಿ, ನಿಮ್ಮ ಮನೇಲಿ ನೀವು ಮಾಡ್ಕೊಳ್ಳಿ, ಬರ್ತಡೆ ಗಿರ್ತಡೆಯ, ನಮ್ಮ ಕೈಲಿ ಆದಂಗೆ ನಾವು ಮಾಡ್ಕಳಿಸ್ತೀವಂದು. ಹ್ಮ್ ಬಾ ನೋಡು ಮಗಿಗೆ ಏನೇನು ತಂದವ್ರೆ ಅಂತ. ಹಂಗೂ ಉಂಗ್ರನು ನೋಡಿದ್ರಂತೆ, ಯಾಕೋ ಇಷ್ಟ ಆಗಿಲ್ಲ ಅಂತ ಮಾಡಕ್ ಹಾಕಿದಾರಂತೆ. ಇನ್ನೊಂದ್ಸತಿ ಬರುವಾಗ ತಕೊಬತ್ತೀನಂತ ಹೋದ್ರು. ಬಾ ಸರ ನೋಡು. ಬಿಡಮ್ಮ ಇರ್ಲಿ, ನೋಡ್ತೀನಂತೆ, ಬತ್ತೀನಿ ತಡಿ. ಏನ್ ಸೀಮ್ಗಿಲ್ದವಳವಮ್ಮ, ಅಲ್ಲೇ ಚಿನ್ನದ ಸರನೇ ಮಾಡ್ಸಿದಾಳಂತೆ. ಯಾಕತ್ತೆ ಹೆಂಗ್ ಮಾತಾಡಿದ್ರಿ? ಸುಮ್ಮನಿರು, ಹೊಟ್ಟೆವ್ರ ಕಳ್ಳಿ ಚಂಬಾಡ್ತಾಳೆ. ನೈಟಿ ತಕೊಬಿಟ್ರೆ ಸಾಕು, ಅದನ್ನೇ ಊರಿಗೆಲ್ಲ ಸಾರ್ಕೊ ಬತ್ತಾಳೆ, ತಕಂಡೆ ತಕಂಡೆ ಅಂತ. ಅದಕ್ಕೆ ಹೆಂಗಂದಿತ್ತು ಸರ ಮಾಡ್ತಾರೆ ಅಂತ ನೋಡಕ್ ಆಗ್ದಾನೆ ಹೊಂಟೋದ್ಲು. ಬತ್ತಾಳೆ, ಹಂಗೂ ಇರಕ್ಕಾಯ್ಕಿಲ್ಲ, ಹೆಂಗಿದದು ಅಂತ ನೋಡಕ್ ಬತ್ತಾಳೆ. ಅಯ್ಯೋ. ಮತ್ತೆ ಇನ್ನೇನು ಫ್ರೆಂಡ್ಸ್, ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆಮೇಲೆ ಪಾಪುಗೆ ಏನು ಹೆಸರು ಇಡಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ, ಮರಿಬೇಡಿ ಆಯಿತಾ? ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಶೇರ್ ಮಾಡಿ.